ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇದು ಒಂದು ಸ್ಪೆಷಲ್ ಲಾಗ್ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಮನೆಯಿಂದ ಆರು ಜನ ಸ್ವಾಮಿಗಳು ಶಬರಿಮಲೆಗೆ ಹೋಗ್ತಾ ಇದ್ದಾರೆ.
ಇನ್ನೂ ಸ್ಪೆಷಲ್ ಅಂದರೆ ನನ್ನ ಮಗಳು ಫಸ್ಟ್ ಟೈಮು ಶಬರಿಮಲೆಗೆ ಹೋಗ್ತಾ ಇದ್ದಾಳೆ ಮಾಲೆ ಹಾಕ್ಕೊಂಡು. ಸಾರಿ ಸಾರಿ ಶಬರಿಮಲೆಗೆ ಹೋಗೋರನ್ನ ನಾವು ಏಕವಚನದಲ್ಲಿ ಮಾತಾಡಿಸ್ಬಾರ್ದಂತೆ. ನನ್ನ ಮಗಳು ಸ್ವಾಮಿ ಮಾಲೆ ಹಾಕೋ ಮಾಲೆ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಅವರೇ ಮಣಿಕಂಠ ಸ್ವಾಮಿ. ಈ ವರ್ಷ ಮೂರು ವರ್ಷ ಹೋಗ್ಬೋದಿತ್ತು, ಆದರೆ ಅವಳಿಗೆ ಈ ವರ್ಷನೇ ಲಾಸ್ಟ್ ಅನಿಸುತ್ತೆ. ನಾನಂತೂ ತುಂಬ ಫೋರ್ಸ್ ಮಾಡಿ ನಮ್ಮ ಮನೆಯವರಿಗೆ, ಇಲ್ಲ ಕರ್ಕೊಂಡು ಹೋಗಲೇಬೇಕು ನೀವು ಈ ವರ್ಷ. ಅವರು ರೆಗ್ಯುಲರಾಗಿ ಏನು ಹೋಗಲ್ಲ ನಮ್ಮ ಮನೆಯವರು, ಆದರೆ ನಾನು ಈ ವರ್ಷ ಅವಳಿಗೋಸ್ಕರ ನೀವು ಹೋಗಲೇಬೇಕು ಅಂತ ಹೇಳಿ ಕಳಿಸ್ತಾ ಇದ್ದೀನಿ. ಬಟ್ ಅವರೊಂದು ಐದು ವರ್ಷ ಹಾಕಿದಾರಂತ. ನಾನು ಮದುವೆ ಆದಾಗಲಿಂದ ಏನು ಹಾಕಿಲ್ಲ. ಸಾಮಿ ಹುಟ್ಟಿದಾಗ ಆ ವರ್ಷ ಹಾಕಿದ್ರು, ನಾನೇನು ನೋಡಿರಲಿಲ್ಲ ಅವ್ರು ಹಾಕಿರೋದು. ಹಾಗೆ ಮನೆಯಲ್ಲಿ ದೊಡ್ಡವ್ರಿಗೆ ಪಾದ ಪೂಜೆ ಮಾಡಿ ಹೊರಡುವಂಥದ್ದು ಒಂದು ಸಂಪ್ರದಾಯ. ನಿಜ ಹೇಳಬೇಕಂದ್ರೆ ನಾನು ಈ ವಿಡಿಯೋನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದು. ಯಾಕಂದರೆ ನನ್ನ ಮಗನಿಗೆ ಕಂಟಿನ್ಯೂಸಾಗಿ ಒಂದು ವಾರ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಜ್ವರ ಬಂದು ಜ್ವರ ಮತ್ತು ಕೆಮ್ಮು, ನೆಗಡಿ, ವೆದರು ಹಾಗೆ ಇದೆ ಅಲ್ವಾ. ಸಣ್ಣ ಮಗುಗೆ ಏನಾದರೂ ಆ ಥರ ಆಯಿತು ಅಂತಂದರೆ ಕೇಳಬೇಕಾ, ನಮ್ಮ ಕೈ ಕಾಲೇ ಆಡಲ್ಲ. ಅಂಥದ್ರಲ್ಲಿ ನನಗೆ ಇದರಲ್ಲೆಲ್ಲ ಇದನ್ನು ಮಾಡೋ ಅಂದ್ರಲ್ಲಿ ಇಂಟ್ರೆಸ್ಟೇ ಇರಲಿಲ್ಲ ನನಗೆ. ಇವಾಗ ಬೆಟರ್ ಇದ್ದಾನೆ, ಹಾಗಾಗಿ ನಾನು ಅಪ್ಲೋಡ್ ಮಾಡಬೇಕು, ಇದು ನನಗೆ ತುಂಬ ಇಂಪಾರ್ಟೆಂಟ್ ಲಾಗೇನೆ, ಹಾಗಾಗಿ ಅಪ್ಲೋಡ್ ಮಾಡಲೇಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಮನೆಯವರು ನಮ್ಮ ಅಪ್ಪ ಅಮ್ಮಂಗೆ ಪಾದ ಪೂಜೆ ಮಾಡ್ತಾಯಿದ್ದಾರೆ. ಇದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಹಾಗೆ ನಾನು ನಮ್ಮ ಮನೆಯವರು, ನಮ್ಮ ಮಗಳು ಸ್ವಾಮಿ ಫಸ್ಟ್ ಟೈಮು ಹೋಗ್ತಾ ಇರೋದ್ರಿಂದ ಅವರು ಕೂಡ ಪಾದಪೂಜೆ ಮಾಡೋದಿತ್ತು. ಹಾಗಾಗಿ ನಾವು ಕೂಡ ಪಾದಪೂಜೆಗೆ ಕುತ್ಕೊಂಡಿದ್ದೀವಿ. ಅವರು ಹೋಗೋ ಟೈಮ್ನಲ್ಲೇ ನನ್ನ ಪಾಪುಗೆ ಹುಷಾರಿರಲಿಲ್ಲ. ಅಂಥದ್ರಲ್ಲಿ ನನ್ನ ಮಗಳನ್ನೂ ಕೂಡ ದೂರ ಕಳಿಸ್ತಾ ಇದ್ದೀನಲ್ಲ ಅಂತ ಒಂದು ಕಡೆ ಭಯ, ಒಂದು ಕಡೆ ಈ ಚಾನ್ಸ್ ಮಿಸ್ ಆಯಿತು ಅಂದರೆ ಅವಳು ಇನ್ನೂ ತುಂಬ ವರ್ಷಗಳ ಕಾಲ ಹೋಗೋಕ್ಕಾಗಲ್ಲ, ಅಂದರೆ ಹೆಣ್ಮಕ್ಳು ಹೋಗೋಕ್ಕಾಗಲ್ಲ ಅಲ್ವಾ ಶಬರಿಮಲೆಗೆಲ್ಲ. ಹಾಗಾಗಿ ಗಟ್ಟಿ ಮನಸ್ಸು ಮಾಡಿ ಇಲ್ಲ ಈ ವರ್ಷ ಹೋಗ್ಬಿಟ್ಟು ಬರಲಿ, ಅದರೊಳಗೂ ಅವರಪ್ಪ ಇದ್ದಾರೆ, ಅವರಪ್ಪನೇ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ಅನ್ನೋದೊಂದು ಬಲವಾಗಿ ಇತ್ತು ಮನಸ್ಸಲ್ಲಿ. ಹಾಗಾಗಿ ಮನಸ್ಪೂರ್ವಕವಾಗೇ ಕಳಿಸ್ಕೊಂಡು ಕೊಟ್ಟೆ ಅವಳನ್ನ ನಾನು.
ಶರಣಮಯ್ಯಪ್ಪ.
ಓಂ ಸ್ವಾಮಿ ಓಂ ಸ್ವಾಮಿ ಶರಣಮಪ್ಪ.
ಶರಣಮಯ್ಯಪ್ಪ. ಅಯ್ಯಪ್ಪ. ಅಯ್ಯಪ್ಪ.
ಇವರು ನಮ್ಮಕ್ಕ, ನಮ್ಮ ಅಕ್ಕನ ಮಗನೂ ಕೂಡ ಶಬರಿಮಲೆಗೆ ಹೊರಟಿದ್ರು. ನಮ್ಮ ಮಾವ ಅವತ್ತು ಇರಲಿಲ್ಲ, ಹಾಗಾಗಿ ಅಕ್ಕಂಗೆ ಮಾತ್ರ ಪೂಜೆ ಮಾಡ್ತಾಯಿದ್ದಾರೆ. ಇದು ಮನೆಯಿಂದ ಪಡಿ ಹಾಕ್ತಾ ಇದ್ದಾರೆ. ನಮ್ಮ ಮನೆಯವ್ರ ಕಡೆಯಿಂದ ಅಂದರೆ ನಮ್ಮ ಆಂಟಿ ಒಬ್ಬರು ಬಂದಿದ್ರು ಅಷ್ಟೇ. ಯಾಕಂದರೆ ನಮ್ಮ ಮನೆಯಲ್ಲಿ ಮಾಡಿದ್ರಿಂದ ಎಲ್ಲರಿಗೂ ದೂರ ಆಗುತ್ತೆ ಅನ್ನೋ ಕಾರಣ ಇರ್ಬೋದು. ಹಾಗೆ ಮನೆಗೆ ನೀವುಳಿಸ್ಬಿಟ್ಟು ತೆಂಗಿನಕಾಯಿ ಹೊಡೆದು ನೋಡಿ ಹಿಂಗೆ ತಿರ್ಕೊಂಡು ಹೋಗಬೇಕು. ನನ್ನ ಮಗಳು ಮರೆತ್ಬಿಟ್ಟು ಹಾಗೆ ಹೊರಟ್ಬಿಟ್ಲು. ಆಮೇಲೆ ಉಳಿದವ್ರಿಗೆ ಅಲ್ಲಿ ಮೊದಲೇ ಹೋಗಿರ್ತಾರಲ್ವ ಸ್ವಾಮಿಗಳು, ಅವರು ಹೇಳ್ತಾ ಇದ್ದಾರೆ ಈ ಥರ ತಿರ್ಕೊಂಡು ಹೋಗಬೇಕು, ಪ್ರದಕ್ಷಿಣೆ ಹಾಕಿ ಹೋಗಬೇಕು ಅಂತ ಹೇಳಿ. ನಮ್ಮನೆಯವ್ರಿಗಾದರೆ ಗೊತ್ತಿದೆ, ಅವರು ಒಂದು ಐದು ಸರಿ ಹೋಗಿದ್ದಾರೆ. ಹಾಗೆ ನಮ್ಮ ಭಾವ ಕೂಡ ರೆಗ್ಯುಲರಾಗಿ ಒಂದು ವರ್ಷನೂ ಮಿಸ್ ಮಾಡದೆ ಮಾಲೆ ಹಾಕ್ತಾ ಇರ್ತಾರೆ. ಹಾಗಾಗಿ ಆ ಆಚರಣೆಗಳೆಲ್ಲ ತುಂಬ ಚೆನ್ನಾಗೇ ಗೊತ್ತಿದೆ. ಇದು ನಮ್ಮ ಊರಿನ ದೇವಸ್ಥಾನ, ತುಂಬ ಪುರಾತನವಾಗಿರುವಂತಹ ವೀರಭದ್ರಸ್ವಾಮಿ ದೇವಸ್ಥಾನ. ನಾವು ಇದೇ ಊರಿನವ್ರು ಆಗಿದ್ರೂ ಕೂಡ ನಮಗೆ ಎಷ್ಟೋ ವಿಷಯಗಳು ದೇವರ ಬಗ್ಗೆ ಆಗಲಿ ದೇವಸ್ಥಾನದ ಬಗ್ಗೆ ಆಗಲಿ ಗೊತ್ತಿರಲಿಲ್ಲ. ನಾವೆಲ್ಲ ದೊಡ್ಡವ್ರು ಆಗೋವರೆಗೂ ಊರಲ್ಲಿ ಇರಲಿಲ್ಲ. ಹಾಗಾಗಿ
ಅಲ್ಲಿಗೆ ಚಿನ್ನದ ಕಪ್ಪ, ಇದರಲ್ಲಿ ವಜ್ರ ಇತ್ತು.
ಹಾಂ, ಓಕೆ.
ಇದರಲ್ಲಿ ಇದು ನೋಡಿ, ಇದು ಇರೋದೇ ಕೈ, ಇದು ಇಲ್ಲ, ಅದು ಕೈ ಇಲ್ಲ, ಅದು ಭಿನ್ನ ಹೊಡೆದಿರೋದು.
ಹಾಂ, ಕೈ ಅದು. ಹಾಂ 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 ಕಟ್ಟಾಗಿ. ಹಾಂ. ಹ್ಞೂ.
ಏನಾಲೆ ಒಂದು ನೂರೈವತ್ತು ವರ್ಷದ ಹಿಂದೆ ಹೊಡೆದಿರೋದು.
ಹಾಂ
ಒಟ್ಟಿನಲ್ಲಿ ಇದು ಅಲ್ಲೇ ಇದೆ, ಆ ಕಾಲದಿಂದನೂ ಹಂಗೆ ಇದೆ.
ಹಾಂ ಹಾಂ
ವಜ್ರಾಂಗಿ ಇವೆಲ್ಲ ಜಾತ್ರೆಯಲ್ಲಿ ಹಾಕೋರು.
ಹಾಂ
ಲಾಕಾಗಿ ಹಿಂದೆ ಏನೋ ಯುದ್ಧ ನಡೀತಂತೆ ಇಲ್ಲಿ.
ಹಾಂ ಹೌದು.
ಕೈದಳ ಇರಲಿಲ್ಲ ಮೊದಲು ಫಸ್ಟು.
ಹ್ಞೂ ಹ್ಞೂ.
ಅದನ್ನು ಇದಕ್ಕೆ ಸೇರಿದ್ದೇನೆ. ಇವರು ಅಮರಶಿಲ್ಪಿ ಟಕನಾಚಾರ್ಯ ಇದ್ದಾನಲ್ಲ, ಅವನಿಗೂ ಇದು ಮನೆ ದೇವರು.
ಹಾಂ, ಓಕೆ. ಹಾಂ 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 ಹಾಂ
ಲೆಕ್ಕ ಹಾಕ್ಕೊಳ್ಳಿ, ಫಸ್ಟ್ ಇದ್ದಿದ್ದು ಇವರು, ಆಮೇಲೆ ಚನ್ಕೇಶ್ವರ ಸೃಷ್ಟಿ ಅಲ್ಲಾಗಿದ್ದು, ಆಮೇಲೆ ಆಗಿದ್ದು. ಇದೆಲ್ಲ ಫುಲ್ಲು ಹಿಂದೆ ಯಾವುದೋ ಪಟ್ಟಣ ಇತ್ತಂತೆ
ಹಾಂ. ಹ್ಞೂ.
ಮೊದಲು. ಇದು ಸಿಟಿ ಥರ ರಾಜರುಗಳು, ಅದೆಂಥದೋ ರಾಜರು ಇದ್ದರು, ಅವರ ಆಳ್ವಿಕೆಯಲ್ಲಿ ಇತ್ತು.
ಇಲ್ಲಿ ಈ ಊರುಗಳೆಲ್ಲ ಇರಲಿಲ್ಲ. ಹಾಂ. ಹ್ಞೂ
ಏನೋ ಯುದ್ಧ ನಡೆದು ಏನೋ ಘಟನೆಗಳಾಗಿದೆ.
ಹ್ಞೂ.
ನಮ್ಮೂರ ದೇವಸ್ಥಾನಕ್ಕೂ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ ಅಂತ ಗೊತ್ತಿರಲಿಲ್ಲ ನನಗೆ. ಐನೂರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಹಾಗೆ ಇಷ್ಟು ವರ್ಷ ಆಗಿದೆ ನನಗೆ ಅದೊಂದು ಕೈ ಮುರಿದೋಗಿದೆ ದೇವ್ರದ್ದು ಅಂತಲೂ ಗೊತ್ತಿರಲಿಲ್ಲ. ಅದು ಏನಕ್ಕೆ ಮುರಿದೋಯ್ತು ಅಂತ ತುಂಬ ಚೆನ್ನಾಗಿ ಹೇಳಿದ್ರು. ಆವಾಗ ಎಲ್ಲ ಯುದ್ಧಗಳಾಗಿ ಅದು ಕೈ ಮುರಿದೋಗಿರೋದಂತೆ. ಇನ್ನಷ್ಟು ವಿಚಾರಗಳನ್ನು ಹೇಳಿದ್ರು. ಆದರೆ ನಾನು ಮೈಕನ್ನು ತೊಗೊಂಡೋಗಿರಲಿಲ್ಲ. ಹೊರಗಡೆ ಇರುಮುಡಿ ಕಟ್ತಾ ಇದ್ರಲ್ಲ, ಹಾಗಾಗಿ ತುಂಬ ಸೌಂಡ್ ಆಗ್ತಾಯಿತ್ತು. ಇದೇ ದೇವಸ್ಥಾನದಲ್ಲೇ ಇರುಮುಡಿ ಕಟ್ಟಿದ್ದು. ಪ್ರತಿ ವರ್ಷ ಏನೋ ಇಲ್ಲಿ ಕಟ್ತಿರ್ಲಿಲ್ಲ, ಬೇರೆ ಕಡೆ ಯಾವುದಾದ್ರೂ ತುಮಕೂರಿನಲ್ಲಿ ದೇವಸ್ಥಾನದಲ್ಲಿ ಕಟ್ಟೋರು. ಯಾಕಂದರೆ ಬೇಗ ಹತ್ರನೂ ಆಗುತ್ತೆ. ಹಾಗೆ ಒಂದು ನನ್ನ ತಮ್ಮನ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ರಲ್ವ, ಹಾಗಾಗಿ ಅವ್ರಿಗೆಲ್ಲ ಹತ್ರ ಆಗುತ್ತೆ ಅಂದ್ಬಿಟ್ಟು ದೇವಸ್ಥಾನದಲ್ಲಿ ಕಟ್ತಾಯಿದ್ರು. ಬಟ್ ಈ ವರ್ಷ ಎಲ್ಲರೂ ನಮ್ಮ ಮನೆಯವರೇ ಆಗಿರೋದ್ರಿಂದ ನಮ್ಮೂರ ದೇವಸ್ಥಾನದಲ್ಲೇ ಇರುಮುಡಿ ಕಟ್ಸಿದ್ರು. ಹಾಗೆ ನನ್ನ ಮಗಳು ಸ್ವಾಮಿ ಫಸ್ಟ್ ಟೈಮು ಮಾಲೆ ಹಾಕ್ತಾ ಇರೋದ್ರಿಂದ ಅವ್ರನ್ನ kanneswami ಅಂತ ಕರೀತಾರೆ. ಹಾಗಾಗಿ ಅವ್ರಿಗೆ ಫಸ್ಟು ಇರುಮುಡಿ ಕಟ್ಟೋದು. ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ತುಂಬ ಎಕ್ಸೈಟಿಂಗ್ ಆಗೇ ಇದ್ದರು. ಇವರು ನಮ್ಮ ಅಣ್ಣ ಸ್ವಾಮಿ ಮೂರನೇ ಸರಿ ಹಾಕ್ತಾ ಇರೋದ್ರಿಂದ ಇವರನ್ನ ಗಂಟೆ ಸ್ವಾಮಿ ಅಂತ ಕರೀತಾರೆ. ಹಾಗೆ ಇವ್ರಿಗೆ ಇರುಮುಡಿ ಹಾಕಬೇಕಾದ್ರೆ ನಾವು ಕೂಡ ತುಪ್ಪದ ಕಾಯಿ ಹಾಕ್ಬೋದು. ಏನಾದರೂ ಹರಕೆ ಮಾಡಿಕೊಂಡು ಅಂದ್ಕೊಂಡು ಇವರಿಗೆ ತುಪ್ಪದ ಕಾಯಿ ಹಾಕಿದ್ರೆ ಅದು ನೆರವೇರುತ್ತೆ. ಅದು ಗಟ್ಟಿ ಆಗಿದ್ದರೆ ತುಂಬ ಚೆನ್ನಾಗಿ ನೆರವೇರುತ್ತೆ ಅಂತಲೂ ಇದೆ. ಹಾಗಾಗಿ ಇಲ್ಲಿ ಅಪ್ಪ ಅಮ್ಮನಿಂದನೂ ಒಂದು ಕಾಯಿ ಹಾಕಿಸ್ತಾ ಇದ್ದಾರೆ. ನನ್ನ ಮಗಳು ಮೊದಲನೇ ಬಾರಿ ಹೋಗಿದ್ರಿಂದ ನಾನು ಒಂದು ಅವಳಿಗೆ ತುಪ್ಪದ ಕಾಯಿ ಹಾಕಿದ್ದೆ. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಒಂದು ತುಪ್ಪದ ಕಾಯಿ ಹಾಕಿದ್ದೆ. ಅಲ್ಲಿ ತುಂಬ ಚೆನ್ನಾಗಿ ಅದು ಗಟ್ಟಿ ಆಗಿತ್ತಂತೆ ಹಾಗಂತ ಹೇಳಿದ್ರು. ಒಂದರಿಂದ ಹದಿನೆಂಟು ಬಾರಿ ಮಾಲೆ ಹಾಕ್ಸೋರನ್ನ ಏನೇನು ಹೆಸರಲ್ಲಿ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು ಚೆಕ್ ಮಾಡ್ಬೋದು. ನಮ್ಮ ಮನೆಯವರು ಆರನೇ ಬಾರಿ ಹಾಕಿರೋದಂತೆ, ಹಾಗಾಗಿ ಅವರನ್ನ ಜ್ಯೋತಿ ಸ್ವಾಮಿ ಅಂತ ಕರೀತಾರೆ. ಇಲ್ಲಿ ನಮ್ಮ ಅಪ್ಪು ಸ್ವಾಮಿಗಳು ಐದನೇ ಬಾರಿ ಹಾಕಿರೋದ್ರಿಂದ ಅವ್ರನ್ನ ಬಿಲ್ಲು ಸ್ವಾಮಿ ಅಂತ ಕರೀತಾರೆ. ಹಾಗೆ ಇರುಮುಡಿ ಎಲ್ಲ ಕಟ್ಟಿದ ಮೇಲೆ ಅವರು ಗಾಡಿಗೆ ಎಲ್ಲನೂ ಪ್ಯಾಕ್ ಮಾಡಿ ಇರುಮುಡಿ ಕಟ್ಟೋವರೆಗೂ ಅವರು ಉಪವಾಸ ಇರ್ತಾರೆ. ಎಲ್ಲ ಸ್ವಾಮಿಗಳು ಕೂಡ ಉಪವಾಸ ಇದ್ದರು. ಮೊದಲೇ ಅನ್ನಪ್ರಸಾದ ಮಾಡಿಸಿರ್ತಾರೆ. ಈಗ ಅನ್ನಪ್ರಸಾದನ ಊಟ ಮಾಡಿಕೊಂಡು ನಂತರ ಹೊರಡ್ತಾರೆ. ಇವ್ರದ್ದು ಎಲ್ಲ ಆದಮೇಲೆ ನಾವು ಕೂಡ ಪ್ರಸಾದ ಸ್ವೀಕರಿಸಿದ್ವಿ. ಇಷ್ಟೂ ಜನ ಸ್ವಾಮಿಗಳಲ್ಲಿ ನನ್ನ ತಮ್ಮನ ಒಬ್ಬರು ಫ್ರೆಂಡ್ ಮಾತ್ರ ಬಂದರು. ಹಾಗಾಗಿ ದೇವಸ್ಥಾನದಲ್ಲಿ ಸ್ವಾಮಿಗಳು ಹಾಗೆ ನಾವಷ್ಟು ಸ್ವಲ್ಪ ಜನ ಮಾತ್ರ ಇದ್ವಿ. ಹಾಗೆ ವಿಡಿಯೋ ನೋಡಿದ ಮೇಲೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಇಷ್ಟ ಆದರೆ ಲೈಕ್ ಮಾಡಿ. ಸ್ವಾಮಿ ಶರಣಂ.